ಸೊ ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಫ್ರೆಂಡ್ಸ್ ಮತ್ತು WhatsApp channel ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಆಲ್ರೆಡಿ ಗೆಸ್ ಮಾಡಿದ್ವಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ. ಯಾರು ಹೋಗ್ಬೋದು, ಏನು ಕತೆ ಅಂತ ಮಾತುಕತೆ ಕೂಡ ನಡೀತಾ ಇತ್ತು. ಸೊ ಇಲ್ಲಿ ಒಂದು ಸ್ವಲ್ಪ ಶಾಕಿಂಗ್ ಅಂತಲೂ ಅನಿಸುತ್ತೆ, ಓಕೆ ಓಕೆ ಅಂತ ಕೂಡ ಅನಿಸುತ್ತೆ. ಸೊ ಇದ್ರ ಬಗ್ಗೆ ಮಾತಾಡೋಣ. ಇವಾಗ ಬಿಗ್ ಬಾಸ್ ಮನೆಯಿಂದ ತನಿಷ್ ಅವ್ರು ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಪ್ರೋಮೋ ಕೂಡ ಇದೆ, ಆ ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯಗಳಿದೆ ಮಾತಾಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಕ್ಲಿಯರ್ ಮಾಡೋದಿದೆ. ಏನಪ್ಪ ಅಂದರೆ, ತುಂಬ ಜನ ಅಂದ್ಕೊಂಡಿದ್ದೀರಾ ಟಾಪ್ 5ಗೆ ಆಲ್ರೆಡಿ ತುಕಾಲಿ ಸಂತೋಷ್ ಅವ್ರು ಬಂದಿದ್ದಾರೆ ಅಂತ, ಫೈನಲಿಸ್ಟ್ ಆಗಿದ್ದಾರೆ ಅಂತ. ಕಾರಣ ಇಷ್ಟೇ, ಅವರು ಈ ವಾರ ನಾಮಿನೇಷನ್ಲಿ ನಾಮಿನೇಟ್ ಆಗಿಲ್ಲ. ಸೊ ಹಾಗಾಗಿ ಅವ್ರು ಡೈರೆಕ್ಟ್ ಬಂದಿರ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಆದರೆ ಸತ್ಯ ಏನಂದರೆ, ಮೇ ಬಿ ಅವ್ರು ಇನ್ನೂ ಹೋಗಿಲ್ಲ, ಫೈನಲಿಸ್ಟ್ ಆಗಿಲ್ಲ ಒಂದು. ಇನ್ನೊಂದು ಜೊತೆಗೆ ಹೋದ ವಾರ ಹೋಲ್ಡಲ್ಲಿತ್ತು, ನಿಮ್ಗೆ ಗೊತ್ತಿರ್ಬೋದು ಎಲಿಮಿನೇಷನು. ಸೊ ಹಿಂಗಿರಬೇಕಾದ್ರೆ ಅವರು ಮುಂದಿನ ವಾರ ಅಂದರೆ ಈ ವಾರ, ಸಾರಿ ಈ ವಾರದಲ್ಲಿ ಭಾನುವಾರ ಶನಿವಾರ ಬರುತ್ತಲ್ಲ, ಆ ಟೈಮಲ್ಲಿ ಹೋಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅವ್ರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಅನ್ಕೋತೀನಿ. ಸೊ ಇದು ನೆನಪಿರಲಿ. ಸೊ ಕ್ಲಿಯರಾಗಿ ಗೊತ್ತಿಲ್ಲ, ಬಟ್ ಇದು ನೋಡ್ತಿದ್ದಾಗ ಹಾಗೆ ಅನ್ನಿಸ್ತು. ಆ್ಯಂಡ್ ಮಿಡ್ ವೀಕಲ್ಲಿ ಹೋಗಿಲ್ಲ ಅಂದರೆ ಮೇ ಬಿ ನೆಕ್ಸ್ಟ್ ಕುರಿ ಅವರೇ ಅಂತ ಅನ್ಕೋತೀನಿ. ಬಟ್ ಅವ್ರು ತುಂಬ ಡಿಸರ್ವ್ ಇದ್ದಾರೆ ಟಾಪಲ್ಲಿ ಇರೋದಕ್ಕೂ ಕೂಡ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇವಾಗ ತನಿಷ್ ಒಂದು ಪ್ರೋಮೋ ಬಂದಿದೆ, ನೋಡ್ಕೊ ಬನ್ನಿ, ಕೆಲವು ವಿಷಯ ಇದೆ ಮಾತಾಡೋಣ.
ವಾರದ ಮಧ್ಯದಲ್ಲೇ ಕಾದಿದೆ ಬಿಗ್ ಶಾಕ್.
ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು. ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾ ಹೋಗ್ಬೇಕು ಅಂತ. ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ. ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ.
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಿದ್ರೆ ಲೈನ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಕ್ಲಿಯರಾಗಿ ಪ್ರೋಮೋನೇ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ಅದು ಸ್ವಲ್ಪ ಶಾಕಿಂಗ್ ಆಯಿತು, because ಅವರು ಹಿಂಗೆಲ್ಲ ಹೇಳಲ್ಲ, ಸ್ವಲ್ಪ ಕ್ಯೂರಿಯಾಸಿಟಿ ಮೇಂಟೈನ್ ಮಾಡ್ತಾರೆ. ಬಟ್ ಇಲ್ಲಿ ಹಿಂಗೆ ತೋರಿಸಿರೋದ್ರಿಂದ ಮೇ ಬಿ ಅವರು ಹೊರಗಡೆ ಹೋಗ್ತಿದಾರಾ ಇಲ್ವಾ ಏನು ಕತೆ ಅಂತ ಸರಿಯಾಗಿ ಅರ್ಥ ಆಗ್ತಿಲ್ಲ. ಬಟ್ ಸದ್ಯಕ್ಕೆ ಎಲಿಮಿನೇಷನ್ ಅಂತ ಹೇಳಿದ್ದಾರೆ, ಅದು ಅಳ್ತಿರೋಂಥದ್ದೆಲ್ಲ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಮೇನಾಗಿ ನಾನು ಇನ್ನೊಂದು ವಿಷಯ ಹೇಳೋದೇನಪ್ಪ ಅಂದರೆ, ಬರೀ ಪರ್ಫಾರ್ಮೆನ್ಸ್ ಅಥವಾ ಇದು ಯಾವುದೋ ಒಂದು ವಿಷಯಗಳು ಕನ್ಸಿಡರ್ ಮಾಡಿ ಆಚೆಗೆ ಆಗ್ತಾರೆ ಅನ್ನೋದಾದರೆ, ಎಷ್ಟೋ ಜನ ಇಲ್ಲಿರುವಂಥ ಸ್ಪರ್ಧಿಗಳಲ್ಲಿ ಎಷ್ಟೋ ಜನ ಮೊದಲೇ ಹೋಗಬೇಕಾಗುತ್ತೆ. Because ಅವ್ರ ಕಡೆಯಿಂದ ಏನೂ ಕಾಂಟ್ರಿಬ್ಯೂಷನ್ ಬರ್ತಿರಲಿಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಇದ್ದರು. ಸೊ ಅವರೆಲ್ಲ ಹೋಗಲಿಲ್ಲ. ಆದರೆ ಇವಾಗ ತನಿಷಾ ಸ್ವಲ್ಪ ಡಲ್ ಆಗಿದ್ದಕ್ಕೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ನನ್ನ ಪ್ರಕಾರ ಟಾಪಲ್ಲಿ ಡಿಸರ್ವ್ ಇದ್ದರು, ಬಟ್ ಇವ್ರಿಗಿಂತ ಬೇರೆ ಕೂಡ ಡಿಸರ್ವ್ ಇರುವಂತ ಅಂತ ಅನ್ಕೋತೀನಿ. ಮೇ ಬಿ ತುಕಾಲಿ ಸಂತೋಷ್ ಓವರಾಲ್ ನೋಡ್ಕೊ ಬಂದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲರದು ಇದೆ. ಬಟ್ ಮೇ ಬಿ ಅವ್ರ ವ್ಯಕ್ತಿಗೆ ಸ್ವಲ್ಪ ಸಪೋರ್ಟ್ ಫ್ಯಾನ್ ಬೇಸ್ ಇಲ್ಲ ಅನ್ನೋದು ಬಿಟ್ಟರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿ ಮಾಡ್ಕೊಬಂದಿದ್ದಾರೆ. ಸೊ ಹಿಂಗಿರಬೇಕಾದ್ರೆ ಟಾಪ್ 5ಗೆ ಅವ್ರು ಡಿಸರ್ವ್ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ತನಿಷ್ ಅವರು ಇನ್ನೂ ಇರ್ಬೋದಾಗಿತ್ತು ಅನ್ನೋ ಬೇರೆಯವ್ರಿಗಿಂತ ಡಿಸರ್ವ್ ಅಂತ ಅಂದ್ಕೊಳ್ಳುವಾಗ ನಂಗೆ ಅನ್ಸಿದ್ದೇನೆಂದರೆ, ಓಕೆ ನೀವು ಅಬ್ಸರ್ವ್ ಮಾಡ್ಬೋದು, ಅವರು ರೀಸೆಂಟ್ಲಿ ಯಾವುದು ಗೊತ್ತಾ, ಒಂದು 8 ಆಗುತ್ತೆ. ಸೊ 8 ಆದಮೇಲೆ ಔಟ್ ಬರ್ತಾರಲ್ಲ, ಅದಾದಮೇಲೆ ಯಾಕೋ ಸ್ವಲ್ಪ ಡಲ್ ಆದರು ಅಂತ ಅನ್ಸುತ್ತೆ. ಮೊದಲಿದ್ರಲ್ಲ ಆ ತನಿಷಾ ಕಾಣಿಸ್ತಿಲ್ಲ ನಮಗೆ. ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಅವ್ರ ಕೈಲಿ ಮಾಡೋಕ್ಕಾಗ್ತಿಲ್ಲ ಅಷ್ಟೊಂದು. ಸೊ ಹಾಗಾಗಿ ಹೋಗಿದ್ರೆ ಅಂತ ಅನ್ಕೋಣ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಪ್ರೋಮೋ ನೋಡ್ಕೊಬರೋಣ ಹಂಗೆ ರೀ.
ವಾರದ ಮಧ್ಯದಲ್ಲೇ ಕಾದಿದೆ big shock.
Big boss
So mid week elimination, ನಮ್ಮ ನಮ್ರತ ಮತ್ತು ಸಂಗೀತ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ, ಮಾತಾಡ್ತಾ ಕೂತಿದ್ರು. ಆ್ಯಂಡ್ ಎಲ್ಲ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಆಚೆ ಹೋಗಿದ್ದಾರೆ.
ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು.
ಒಂಥರ ಬೇಜಾರು ಗುರು ಇದು ಒಂಥರ.
ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ಇಷ್ಟು ಕ್ಲಿಯರ್ ಆಗಿ ಹೇಳ್ಬಿಟ್ರಲ್ಲ ಅಂತ ನಾನು.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ.
ಆ್ಯಕ್ಚುಲಿ ತನಿಷ್ ಅವ್ರನ್ನ ಕಂಡ್ರೆ ತುಂಬ ಜನಕ್ಕೆ ಆ ಮನೇಲಿ ಆಗಲ್ಲ, ಇನ್ಕ್ಲೂಡಿಂಗ್ ವರ್ತೂರ್ ಸಂತೋಷ್ ಅಣ್ಣ. ಬಟ್ ಕಾರ್ತಿಕ್ ಅವ್ರಿಗೆ ಆಗಲ್ಲ ಅಂತಿಲ್ಲ, ಬಟ್ ಮೇ ಬಿ ಅವ್ರು ಬೇರೆ ಕನೆಕ್ಷನ್ ಇಟ್ಕೊಂಡು ಅವ್ರನ್ನ ನಾಮಿನೇಟ್ ಮಾಡೋಣ ಬಿಟ್ಟರೆ ಅವ್ರ ಕಂಡ್ರೆ ಇಷ್ಟನೇ ಇತ್ತು ಆ್ಯಂಡ್ ಅವ್ರ ಜೊತೆ ಚೆನ್ನಾಗೇ ಇದ್ರು.
Bigg Boss, why Bigg Boss?
Heavy ಅಳ್ತಿದಾರಪ್ಪ ತನಿಷ್ ಅವರು. ಬಟ್ ನಿಜ ಹೇಳ್ತೀನಿ, ತನಿಷ್ ಅವರು ತುಂಬ ಡಿಸರ್ವ್ ಇದ್ದರು ಇನ್ನೂ ಇರೋದಕ್ಕೆ. ಬಟ್ ಏನು ಮಾಡೋಣ, ಬಿಗ್ ಬಾಸ್ ಅವರು ಎಂತಿದ್ದವ್ರು ಯಾರನ್ನು ಸೇವ್ ಮಾಡ್ಕೋತಾರೆ ಅಂತ ನಮ್ಗೆ ಗೊತ್ತಿದೆಯಲ್ಲ, ಸೊ ಅದು ಮೇನ್ ಆಗುತ್ತೆ. ತುಂಬ ಜನಕ್ಕೆ ತನಿಷ್ ಅವರು ಇಷ್ಟ ಆಗದೇ ಇರ್ಬೋದು, ಬಟ್ ನನಗೆ ಪರ್ಸ್ನಲಿ ಅವರ ಡಿಸಿಷನ್ ತುಂಬ ಇಷ್ಟ ಆಗೋರು.
ನನ್ನ ವಾಯ್ಸ್ ತುಂಬಾ ಇರಿಟೇಟ್
ಪ್ರತಾಪ್ ಆ್ಯಂಡ್ ವರ್ತೂರ್ ಸಂತೋಷ್ ಅವರು ಆ ಫೀಲ್ ನೋಡ್ತಾ ಇದ್ದೀವಿ, ಅವ್ರಿಗೆ ಪೇನ್ ಆಗ್ತಿದೆ ಅಥವಾ ಹರ್ಟ್ ಆಗ್ತಿದೆ.
ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ.
ಆ್ಯಕ್ಚುಲಿ ಆ ವಾಯ್ಸ್ ನನಗಂತೂ ಇಷ್ಟ ಅಪ್ಪ ನಿಮಗೆ, because ಎಷ್ಟೋ ಸಲ ಅನಿಸುತ್ತೆ ನನಗೆ ಇವ್ರು ತಗೊಂಡಂಥ ನಿರ್ಧಾರಗಳು ಸರಿ ಇತ್ತು, ಅದರಲ್ಲೂ ಕೂಡ ಕಳಪೆ ಕೊಡ್ಬೇಕಾದ್ರೆ ಉತ್ತಮ ಕೊಡ್ಬೇಕಾದ್ರೆ ಫಾರ್ ಬೆಟರ್ ಅಂತ ಅನ್ಸುತ್ತೆ ಎಲ್ಲರಿಗಿಂತ. ಬಟ್ ನನಗೊಂದು ಬೇಜಾರೇನಂದರೆ ಇವ್ರಿಗೆ ಎಲ್ಲೂ ಕೂಡ ರೆಕಗ್ನೈಸ್ ಸಿಗಲೇ ಇಲ್ಲ, ಓಕೆನಾ. ಮೇ ಬಿ ಇವತ್ತು ತುಂಬ ಜನ ಬೇರೆಯವ್ರನ್ನ ಇಷ್ಟಪಡೋದ್ರಿಂದ ಇವ್ರನ್ನ ಹೇಟ್ ಮಾಡೋದ್ರಿಂದ, ಇವ್ರನ್ನ ಹೇಟ್ ಮಾಡೋಕ್ಕಿಂತ ಹೆಚ್ಚಾಗಿ ಇನ್ನೊಬ್ರಿಗೆ ಯಾರಿಗೂ ಇಷ್ಟ ಆಗಲ್ಲ ಅಂದ್ಬಿಟ್ಟು ನೀವು ಹೇಟ್ ಮಾಡಿರೋದು ಗೊತ್ತು ಕೂಡ ಗೊತ್ತು ನನಗೆ. ಬಟ್ ಏನಪ್ಪ ವಿಷಯ ಅಂದರೆ, ನಿಮಗೆ ಇವತ್ತು ಖುಷಿ ಕೊಡ್ಬೋದು, ಬಟ್ ಒಂದಿನ ನೆನ್ಪಿಟ್ಕೊಳ್ಳಿ, ನಿಮ್ಮ ಸ್ಪರ್ಧಿ ಕೂಡ ಆಚೆ ಬರ್ತಲ್ಲ, ಅವತ್ತು ಅರ್ಥ ಆಗುತ್ತೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ. ಸೊ ಇಲ್ಲಿ ಬಿಗ್ ಬಾಸ್ ಅವ್ರು ಯಾರನ್ನ ಇಡ್ಸ್ಕೋಬೇಕು ಯಾರನ್ನ ಕಳಿಸ್ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಷ್ಟೇ.
ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ.
ಹೆವಿ ಪೇನ್ ಆಗಿದೆ. ಬಟ್ ನನಗೆ ಇವ್ರ ರಿಯಾಕ್ಷನ್ ನೋಡ್ತಾ ಇದ್ರೆ ಏನು ಆಗಿಲ್ಲ ಅನ್ನಂಗಿದ್ದಾರೆ. ಬಟ್ ಅದನ್ನು ನೋಡ್ತಿದ್ದಾಗ ಸ್ವಲ್ಪ ಎಡಿಟ್ ಆಗಿದೆ, ಅದಕ್ಕಿಂತ ಮುಂಚೆ ಮಾತಾಡೋ ಸೈಡ್ ನಿಂತಿರ್ತಲ್ಲ, ಇನ್ನೂ ಮಾತಾಡಿರ್ಕಲ್ಲ, ಆ ಟೈಮಲ್ಲಿ ಹಾಕಿರೋದನ್ನೇ ಹಾಕಿದ್ದಾರೆ ಅಂತ ಅನಿಸಿದೆ. ನೋಡೋಣ ಎಪಿಸೋಡ್ನಲ್ಲಿ.
ಇಂದು ರಾತ್ರಿ 9:30ಕ್ಕೆ.
ವರ್ತು ಸಂತೋಷ್ ಆ್ಯಂಡ್ ಡ್ರೋನ್ ಪ್ರತಾಪ್ ಸಮಾಧಾನ ಮಾಡೋ ರೀತಿ ಕಾಣಿಸ್ತಿದೆ ಲಾಸ್ಟಲ್ಲಿ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸೀರಿಯಸ್ಲಿ ನನಗೆ ಅನ್ಸೋಂಥದ್ದು ಏನಂದರೆ ಎಲ್ಲೋ ಪಾಪ ಅಂತ ಅನ್ಸುತ್ತೆ ಗುರು. ಇರಬೇಕಾಗಿತ್ತು ಅಟ್ಲೀಸ್ಟ್ ನನಗೆ ಅವರು ವಿನ್ನರ್ ಆಗಲ್ಲ ಅಂತ ಗೊತ್ತಿತ್ತು, because ನಿಮ್ಗೆ ಗೊತ್ತಲ್ಲ ಏನಾಗುತ್ತೆ ಏನು ಕತೆ ಅಂತ. ಬಟ್ ಇದೆಲ್ಲ ಇಲ್ಲಾಂದ್ರೆ ಟಾಪ್ ಫೈವ್ ಬಂದಿರು ಚೆನ್ನಾಗಿರ್ತಿತ್ತು, ಬಟ್ ಇವ್ರಿಗಿಂತ ಕಾಂಟ್ರಿಬ್ಯೂಷನ್ ಕೊಟ್ಟಿರೋರು ಇದ್ದಾರೆ. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ಮೇಯ್ನಾಗಿ ನಮ್ಮ ಯಾರು ತನಿಷಾ ತಗೊಂಡಂಥ ನಿರ್ಧಾರಗಳು, ಕೆಲವೊಂದು ಸಲ ಅವರ ಟಾಸ್ಕ್ ಪರ್ಫಾರ್ಮೆನ್ಸ್ ಆಗ್ಬೋದು, ಅದೆಲ್ಲದಕ್ಕೂ ಕೂಡ ಒಂದು ಅಪ್ರಿಷಿಯೇಷನ್ ಸಿಗಲಿಲ್ಲ ಅಂತ ನನ್ನ ಅಭಿಪ್ರಾಯ. ಅಟ್ಲೀಸ್ಟ್ ಅದು ಸಿಗಬೇಕಾಗಿತ್ತು, ಅದು ಈ ಬಿಗ್ ಬಾಸ್ ಮೇಲೆ ಸಿಗಲಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.